ನಮಸ್ಕಾರ ವೀಕ್ಷಕರೇ. ಸೊ ಮೇಡಮ್ ಅವ್ರದ್ದು ಫ್ಯಾಮಿಲಿ, ಹಸ್ಬೆಂಡು ಮತ್ತು ಮಗ. ಮೇಡಮ್ ಇವರನ್ನು ಪರಿಚಯ, ಅವ್ರ ಹೆಸರು ಪರಿಚಯ ಮಾಡಿಕೊಡಿ.
ಇವರು ನಮ್ಮ ಮನೆಯವರು, ಇವ್ರ ಹೆಸರು ಶಿವನಗೌಡ್ರು ಅಂತೇಳಿ.
ಹಾಂ,
ಇವನು ನನ್ನ ಮಗ, ಇವನು ಮಾಧವ್. ನಾವು ಮೂವರು S M S meditation ಮಾಡ್ತಾಯಿದ್ದೀವಿ.
ಮಾಧವ್. ಸೊ ಈಗ ನಿಮ್ಮ ಕುಟುಂಬಕ್ಕೆ S M S ಮೆಡಿಟೇಷನಲ್ಲಿ ಏನೆಲ್ಲ ಒಂದಷ್ಟು ಅನುಭವ ಆಗೈತೆ ನಿಮ್ದು ಹೇಳಿದ್ದೀರಾ, ನಿಮ್ದು ಇನ್ನೇನಾದರೂ ಸ್ವಲ್ಪ ಮಾತಾಡಿ, ಆಮೇಲೆ ಇವ್ರನ್ನ ಪ ಇದು ಮಾಡಿಕೊಡಿ, ಅವ್ರು ಮಾತಾಡಲಿ.
ಆಯ್ತು ಸರ್. ನಮ್ಮ ಕುಟುಂಬದಲ್ಲಿ ಸಂತೋಷ ಬಂದಿದೆ ಸರ್.
ಹಾಂ,
ಮೊದಲಿಗೆ ನಾವಿಬ್ಬರು ಬಹಳಷ್ಟು ಜಗಳ ಮಾಡ್ತಾಯಿದ್ವಿ.
ಓಕೆ.
ಒಂದು ದಿವಸನೂ ಬಹುಶಃ ಜಗಳ ಇಲ್ಲದ ದಿನನೇ ಇಲ್ಲ. ಅದು ಅಮಾವಾಸ್ಯೆ ಹುಣ್ಣಿಮೆ ಬಂದ್ರಂತೂ ಬಹಳಷ್ಟು ಜೋರು, ಎಲ್ಲಿ ಮನೆ ಬಿಟ್ಟು ಹೋಗಬೇಕು ಅನ್ನೋವಷ್ಟು ಜಗಳ ಮಾಡ್ತಿದ್ವಿ.
ಮನೆಯಲ್ಲಿ ಹ್ಞೂ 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 ಓಕೆ
ಈ ಮೆಡಿಟೇಷನಿಗೆ ಬಂದಮೇಲೆ ನಮ್ಮ ಜಗಳ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನಿಂತಿದೆ.
ಓಕೆ. ಮನೇಲಿ ಜಗಳ ಇಲ್ಲ, ಶಾಂತವಾಗಿದೆ.
ಮನೇಲಿ ಜಗಳ ಇಲ್ಲ, ಶಾಂತವಾಗಿದೆ.
ಸೂಪರ್, ಅಷ್ಟೇ ಬೇಕಲ್ವ?
ನಾವು ಇವನ್ ಹೆಚ್ಚಿಗೆ ಮಾತಾಡೋದು ಇಲ್ಲ ಸರ್. ಆದರೂ ಸಹ ನಮ್ಮೆಲ್ಲ ಕೆಲಸಗಳು ನೀಟಾಗಿ ಮುಗಿತಾವು.
ಹೌದಾ? ಅಂದರೆ ಮನಸ್ಸಲ್ಲೇ ಮಾತಾಡ್ಕೊತೀರ, ಬಾಯಲ್ಲಿ ಜೋ ಜಾಸ್ತಿ ಮಾತಾಡ್ತಾ ಇಲ್ಲ ಅಂತ.
ಹಾಂ ಸರ್, ಹಾಗೆ ಆಗಿದೆ. ಹಾಂ ಸರ್. ಇವನು ಇವನಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ.
ಹಾಂ,
ಪ್ರತಿ ವರ್ಷವೂ ಇವನು ನವಂಬರ್ ಅಥವಾ ಡಿಸೆಂಬರಲ್ಲಿ ಒಂದು ಸಲ ಜ್ವರ ಬರ್ತಾಯಿತ್ತು.
ಇವನಿಗೆ
ಎಷ್ಟು ಅಂದರೆ ಅಡ್ಮಿಟ್ ಮಾಡಬೇಕು, ಅಷ್ಟು ವಿಪರೀತ ಜ್ವರ ಬರ್ತಾಯಿತ್ತು.
ಸೀರಿಯಸ್ ಆಗಿ ಬರೋದು.
ಹ್ಞೂ ಈ meditation ಮಾಡಾಕತ್ತಾಗಿಂದ ಈ ಸಲ ಜ್ವರ ಇಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
ಅವನ ಆರೋಗ್ಯ ತುಂಬ ಸುಧಾರಿಸಿದೆ ಸರ್.
ಕೂತ್ಕೊತಾನ ಇವನು? Forty one forty one eight minutes ಮಾಡ್ತಾನೆ, ಒಟ್ಟಿಗೆ ಹೋಗಿ ಕೂತ್ಕೊಂಡ್ಬಿಡ್ತೀರ ಫ್ಯಾಮಿಲಿ.
ಕುತ್ಕೊಂತಾನೆ sir. ಹಾಂ ಸರ್, ಕುತ್ಕೊಂತಾನೆ, ಮಾಡ್ತಾನೆ, ಒಟ್ಟಿಗೆ ಕುತ್ಕೊಂತೀವಿ.
ಸೊ ಊಟದಲ್ಲಿ ಎಲ್ಲಾದರೂ?
ಊಟದಲ್ಲೂ ವ್ಯತ್ಯಾಸ ಇದೆ ಸರ್.
ಹಾಂ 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 ಓಕೆ.
ಮೊದಲಿಗೆ ಊಟ ಮಾಡ್ತಿರಲಿಲ್ಲ, ನಾನೇ ಊಟ ಮಾಡಿಸ್ಬೇಕಿತ್ತು. ನಾನು ಟೀಚರು, ನನಗೆ ಟೈಮ್ ಇರಲ್ಲ. ಹಾಗಾಗಿ ಅವನಿಗೆ ಊಟ ಮಾಡಿಸೋದು ಸ್ವಲ್ಪ ಕಮ್ಮಿನೇ ಇತ್ತು. ಈಗ ತಾನೇ ಎಲ್ಲ ಊಟ ಮಾಡ್ತಾನೆ, ಅವನದೆಲ್ಲ ಸಿಸ್ಟಮ್ಮು ಕರೆಕ್ಟಾಗಿದೆ.
ಹ್ಞೂ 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 ಸೂಪರ್.
ನಾನು ಆಗಲ್ಲಿ ಇನ್ನೊಂದು ಮರ್ತಿದ್ದೆ ಸರ್, ಅಂತರಿಕ್ಷಕ್ಕೆ ಹೋಗಿದ್ದು.
ಹಾಂ, ಅಂತರಿಕ್ಷ.
ಅಂತರಿಕ್ಷದಲ್ಲಿ ಗುರುಜಿಗೆ ಹೋಗಿದ್ದು, ಗುರುಜಿ ಜೊತೆ ಹೋಗಿದ್ವಿ.
ಹ್ಞೂ ಹ್ಞೂ ಹಾಂ,
ಅದೇ ತಟ್ಟೆ ಹೇಳಿದ್ನಲ್ಲ, ಅದ್ರ ಮೇಲೆ ನಿಂತ್ಕೊಂಡು ಹೋಗಿದ್ವಿ. ಅಲ್ಲಿ ಒಬ್ಬ ಹೆಣ್ಮಗಳು ಬಿಳೆ ಸೀರೆ ಉಟ್ಕೊಂಡು ತಲೆ ತುಂಬ ನಕ್ಷತ್ರ ಮುಟ್ಕೊಂಡಿದ್ರು.
ನಕ್ಷತ್ರ ಅಂದರೆ ಇದು ಫ್ಲವರ್ ಅಲ್ಲ, ಹಾಂ, ಓಕೆ.
ನಕ್ಷತ್ರಗಳನ್ನ ತಲೆ ತುಂಬ ಮುಟ್ಕೊಂಡಿದ್ರು. ಫ್ಲವರ್ ಅಲ್ಲ ಸರ್, ನಕ್ಷತ್ರನೇ. ಹೋಗ್ತಾಯಿದ್ರು ಅವರು. ನಾನು ಯಾರಪ್ಪ ಇವರು ಈ ಥರ ಇದ್ದಾರೆ, ನಕ್ಷತ್ರ ತಲೆಯಲ್ಲಿ ಮುಡ್ದಿದಾರಲ್ಲ ಅಂತಂದು ಮುಂದೆ ಹೋಗಿ ನೋಡಿದೆ, ಕೈ ಮುಗಿದೆ.
ಹ್ಞೂ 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 ಒಬ್ಬ ಸರಸ್ವತಿ ದೇವಿ.
ಅವರು ಸರಸ್ವತಿ ದೇವಿ ಸರ್. ಅವರು ನಡ್ಕೊಂಡು ಹೋಗ್ತಾಯಿದ್ರು.
ಓಕೆ.
ತಾಯಿ ನೀವು ಇಲ್ಲಿದ್ದೀರಲ್ಲ ಅಂತ ಅಂದೆ.
ಹ್ಞೂ ಹ್ಞೂ ಹ್ಞೂ
ಇದೇನು ನಿಮ್ಮ ತಲೆಯಲ್ಲಿ ನಕ್ಷತ್ರ? ಇಲ್ಲ, ಯಾರಿಗೆ ಜ್ಞಾನ ಇರುತ್ತೋ ಅವ್ರ ತಲೆ ತುಂಬ ನಕ್ಷತ್ರ ಇರ್ತಾವು ಅಂತ ಹೇಳಿದರು.
ಓಕೆ. ಹಾಂ ಹಾಂ
ಆಯಿತು ಅಂತಂದು ನಾನು ಮತ್ತೆ ನೆಕ್ಸ್ಟ್ ಗುರೂಜಿನ ಹುಡುಕಿದೆ.
ಹಾಂ
ಅವತ್ತು ಗುರೂಜಿ ಕ್ಲಾಸ್ನಲ್ಲಿ ಅರ್ಧ ಮುಡಿ ಕಟ್ಟ ಅರ್ಧ ಕೂದಲು ಹಾಗೆ ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಹಾಗೆ ಬಂದರು, ಅರ್ಧ ಮುಡಿ ಕಟ್ಟಿದ್ದು, ಮುಡಿಯಲ್ಲಿ ಚಂದ್ರ ಇದ್ದ ಸರ್.
ಹ್ಞೂ ಹ್ಞೂ ಓಕೆ.
ತಲೆ ತುಂಬ ಕೂದಲು ಕಾಣಲಾರ್ದಷ್ಟು ನಕ್ಷತ್ರಗಳು. ಗುರುಜಿಯವರು ತಲೆ ತುಂಬ, ಹಾಂ ತಲೆ ತುಂಬ ಪೂರ್ತಿ ನಕ್ಷತ್ರಗಳೇ ಕಾಣಿಸ್ತಾ ಇತ್ತು.
ಗುರೂಜಿಯವರಿಗೆ ನಿಮ್ಮ ಕಣ್ಣು ಅಂದರೆ ಸೂಕ್ಷ್ಮ ಶರೀರದಲ್ಲಿ ಕಾಣಿಸಿರೋದು. ಹ್ಞೂ ಹ್ಞೂ
ಆವಾಗ ಅರ್ಥ ಆಯಿತು ಗುರುಜಿ ಪೂರ್ತಿ ಜ್ಞಾನ ಅವರಿಗೆ ಸಿಕ್ಕಿದೆ ಅಂತೇಳಿ.
ಸೊ ಯಾರಿಗೆ ಜ್ಞಾನ ಇರುತ್ತೆ ಅವ್ರಿಗೆ ತಲೆಯಲ್ಲಿ ನಕ್ಷತ್ರ ಸೂಕ್ಷ್ಮ ಶರೀರದಲ್ಲಿ ಕಾಣುತ್ತೆ.
ಸರಸ್ವತಿ ಮಾತೆ ತಲೆ ನಕ್ಷತ್ರಗಳು ಕಾಣಿಸುತ್ತೆ, ಸೂಕ್ಷ್ಮ ಶರೀರದಲ್ಲಿ ಕಾಣಿಸ್ತಾವೆ ಸರ್.
ಹ್ಞೂ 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 ಸೂಪರ್. ಇದೊಂದು ಹೊಸ ವಿಚಾರ, ಇದು ಯಾರೂ ಹೇಳಿಲ್ಲ ನಿಮ್ಗೆ, ಇದನ್ನೆಲ್ಲ ನೋಡಿ ಇದನ್ನು ತಿಳಿಸ್ತಾ ಇದ್ದೀರಾ.
ಹೌದು ಸರ್.
ಸೊ ಇಲ್ಲಿ ನಮಗೇನೆ ಸುಮಾರು ವಿಚಾರಗಳು ಗೋಚರ ಆಗ್ತಾ ಇದೆ ನಿಮ್ಮ ಮುಖಾಂತರ. ಸೊ ಈಗ ಮನೆಯವ್ರಿಗೆ ಅವರು ಏನೆಲ್ಲ ಪರಿಚಯ, ಇದು ನಿಮಗೆ ಯಾವ ಥರ ಏನಾಯಿತು, ಒಂದು ನಿಮ್ಮ ಅನುಭವ ತಿಳಿಸ್ಕೊಡಿ ಸರ್.
ಸರ್, ಫಸ್ಟಿಗೆ ನಾನು ಈ ಸ್ವದೇಶಿ ಮೀಡಿಯಾದಲ್ಲಿ ಏನೈತಲ್ಲ ಅನಿಲ್ ಸರ್ದು ನಿಮ್ಮದು ವಿಡಿಯೋ ನೋಡಿಬಿಟ್ಟು ನಾನು ಮಾರ್ಚ್ ಏಪ್ರಿಲ್ ಮೇದಲ್ಲಿ ಆ್ಯಕ್ಚುಲಿ ನಾನು ಕ್ಲಾಸ್ ಕೇಳಿಬಿಟ್ಟು ಜೂನಿಂದ ನಾನು ಕ್ಲಾಸ್ ಶುರು ಮಾಡಿದೆ ಸರ್.
ಹಾಂ ಹಾಂ ಹ್ಞೂ
ಇದು meditation ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ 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 ಓಕೆ
ಫಸ್ಟ್ ಒಂದು ಸೈಕಲ್ ನಾನು ಮಾಡಿದೆ. ನಂತರ ಏನೈತಲ್ಲ ಇವರು ಹಿಂದಗಡೆಗೆ ಜಾಯ್ನ್ ಆದರು.
Okay okay
but first join ಆಗಿದ್ದು ನಾನು, ಆದರೆ ನನಗಿಂತ ಹೆಚ್ಚಾಗಿ ಮತ್ತು ಫಾಸ್ಟ್ ಮೂಮೆಂಟಲ್ಲಿ ಇವ್ರು ಹೋಗ್ತಾ ಇದ್ದಾರೆ, ಸ್ಪೀಡಾಗಿ ಹೋಗ್ತಾ ಇದ್ದಾರೆ.
ಹ್ಞೂ ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ಸೂಪರ್.
ಅನುಭವದಲ್ಲಾಗಲಿ ಅಥವಾ ಏನು ಹೀಲಿಂಗ್ಸಾಗೆಲ್ಲ ಇದ್ರಾಗಲಿ.
ಹಾಂ ಹಾಂ
ನಂದು ಕೂಡ ಈಗ ಮೂರನೇ ಮೂರು ಸೈಕಲ್ ಮುಗಿದಿದೆ, ನಾಲ್ಕನೇ ಸೈಕಲ್ ಶುರುವಾಗಿದೆ.
ಓಕೆ. ಸೊ ಏನು ಅನುಭವ ನಿಮಗಾಗಿದೆ?
ಈ ನನ್ನ ಈ ಮೂರು ಸೈಕಲಲ್ಲಿ ಏನಿಲ್ಲ ಸರ್, ನನ್ನಲ್ಲಿ ಭಾಳಷ್ಟು ಏನೈತಲ್ಲ ಹೀಲಿಂಗ್ಸ್ಗಳಾಗಿದ್ದಾವೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಬ ಈಗ ನಂದು ತಲೆ ಹೆಡ್ಡೇಕ್ ಆಗಲಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ ಅಥವಾ ಬಾಡಿ ಒಳಗೆ ಏನಾದರೂ ನಾ ಹಿಂದೆ ಸಣ್ಣವರಿದ್ದಾಗಲಿ ಏನಾಗಲಿ ಏನಾದರೂ ಬಡ್ದಾಗಲಿ ಇದಾಗಲಿ ಪೇನು ಹಾಗೆ ಉಳಿದದ್ದು ಅಥವಾ ಕಾಲು ಉಳ್ಕಿದ್ದಾಗಲಿ ಇದಾಗಲಿ ಅವೆಲ್ಲ ಹೀಲಿಂಗ್ಸ್ ಆಗಿದ್ದಾವೆ ಸರ್ ನನಗೆ.
ಹ್ಞೂ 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 ಓಕೆ. ಅಂದರೆ ನಿಮ್ಗೆ ಫಿಸಿಕಲಿ ಅದೆಲ್ಲ ಫಿಟ್ ಇದಾಯಿತು, ರೆಡಿ ಆಯಿತು.
ಹಾಂ, ಯಾವುದು ನಾನು ಧ್ಯಾನ ಮಾಡುವಾಗ ಅದೆಲ್ಲ ವೈಬ್ರೇಷನ್ ಮುಖಾಂತರ ಏನೈತಲ್ಲ ನನಗೆ ಅದು ಅನುಭವ ಆಗಿದೆ ಸರ್.
ಹಾಂ ಓಕೆ.
ಆಮೇಲೆ ಅದು ಧ್ಯಾನ ಮುಗಿದ್ಮೇಲೆ ನಾನು ಚೆಕ್ ಮಾಡಿ ನೋಡಿದರೆ ಅಲ್ಲಿ ನನಗೆ ಯಾವುದೇ ಥರದ ಪೇನ್ ಇಲ್ಲ ಅಥವಾ ಯಾವುದೇ ಥರದ ಸಮಸ್ಯೆನೂ ಇಲ್ಲ sir.
ಹ್ಞೂ Permanent clear.
Permanent clear sir.
Super sir. ಎಷ್ಟು ವರ್ಷದಿಂದ ಇತ್ತು ಪೇಯ್ನು?
ನಾನು ಆ್ಯಕ್ಚುಲಿ ಬೆಲ್ಟ್ ಹಾಕ್ತಿದ್ದೆ ಸರ್ ಆ್ಯಕ್ಚುಲಿ ಕಾಲಿಗೆ ಪೇನಿಗೆ.
ಹಾಂ, ಪೇಯ್ನ್ಗೆ. ಹಾಂ.
ನಂದು ಫಸ್ಟ್ ಮೆಡಿಟೇಷನಲ್ಲಿ ಏನಿದೆಲ್ಲ ಸರ್ ಅದೆಲ್ಲ ಪೂರ್ತಿ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ.
ಹ್ಞೂ
ಇವತ್ತಿಗೂ ನಾನು ಬೆಲ್ಟ್ ಹಾಕಿಲ್ಲ ಸರ್.
ಆಸ್ಪತ್ರೆಯಲ್ಲಿ ಹೋಗಿ?
ಆಸ್ಪತ್ರೆಗೆ ಹೋದರೂ ಕೂಡ ಆರಾಮಾಗಿದ್ದಿಲ್ಲ ಸರ್ ನಾನು.
ಹೌದಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಇತ್ತು?
ಇದು ಸುಮಾರು ಒಂದು ಮೂರು ವರ್ಷದಿಂದ ಇತ್ತು ಸರ್ ನನಗೆ,
ಮೂರು ವರ್ಷದಿಂದ ಅದು ಹಂಗೆ ಇತ್ತು ಪೇಯ್ನು?
ಹಾಗೆ ಇತ್ತು ಸರ್. ಆಮೇಲೆ ನಾವೀಗ meditation ಮಾಡೋಕೆ ಮಾಡ್ತಾ ಇದ್ದಾಗಿಂದ ನಾವು ಯಾವಾಗಲೂ ಏನಿದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇದುವರೆಗೂ ನಾವು ಹಾಸ್ಪಿಟಲ್ಗೆ ಹೋಗಿಲ್ಲ.
ಹ್ಞೂ ಹ್ಞೂ
ಹಾಸ್ಪಿಟಲ್ಗೆ ಹೋಗೋದಿರಲಿ ಸರ್, ಇದುವರೆಗೂ ನಾವು ಒಂದು ಟ್ಯಾಬ್ಲೆಟ್ಸ್ ಕೂಡ ಯಾರೂ ತೊಗೊಂಡಿಲ್ಲ,
ಹ್ಞೂ ಸೊ ಅಂದರೆ ಏನೂ ಬಾಧೆ ಇಲ್ಲ
ಇಲ್ಲ.
ಯಾವುದೂ ಸಮಸ್ಯೆ ಇಲ್ಲ ಸರ್.
ಆರೋಗ್ಯದಲ್ಲಿ. ಸೂಪರ್ ಸರ್, ತುಂಬಾ ಒಂದು ಒಳ್ಳೆಯ ಅನುಭವ.
ಆಮೇಲೆ ಊಟದಲ್ಲಿ ಕೂಡ ತುಂಬ ವ್ಯತ್ಯಾಸ ಆಗಿದೆ, ಮ ಬಾಡಿ ವೇಟ್ ಕೂಡ ಕಡಿಮೆ ಆಗಿದೆ, ಭಾಳಷ್ಟು ಹೀಲಿಂಗ್ಸ್ ಆಗಿದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಹೇಳ್ಕೊಳಕ್ಕಾಗಲ್ಲ ಸರ್, ನನ್ನಲ್ಲಿ ಯಾವ ಥರದ ಸಮಸ್ಯೆಗಳಿದ್ವು ಅಂತೇಳಿ ನನಗೆ ಗೊತ್ತಿಲ್ಲ.
ಹಾಂ
ಆದರೆ ನನಗೆ ಕ್ಲಿಯರ್ ಆದಮೇಲೆ ನನಗೆ ಏನಿದು ಇಷ್ಟೊಂದು ಫ್ರೀ ಆಗಿದ್ದೀನಲ್ಲ ನಾನು ಅಂತೇಳಿ ಅನಿಸಿದೆ ನನಗೆ.
ಹ್ಞೂ ಹ್ಞೂ
ಅಷ್ಟು ನನಗೆ ಗೊತ್ತಿರಲಾರ್ದಂಥ ಕೂಡ ಸಮಸ್ಯೆಗಳು ಕ್ಲಿಯರ್ ಆಗಿದೆ meditation ಮುಖಾಂತರ.
ನಿಮ್ಗೆ ಅನುಭವಕ್ಕೆ ಬಂತು. ಓಕೆ.
ಆದರೆ ನನಗೆ ಯಾವುದೇ ಥರದ ಇನ್ನೂ ವಿಜನ್ಸ್ ಇನ್ನೂ ಆಗಿಲ್ಲ ಸರ್.
ಹಾಂ.
ಬಟ್ ಹೀಲಿಂಗ್ಸ್ ನನಗೆ ಸಾಕಷ್ಟು ಹೀಲಿಂಗ್ಸ್ಗಳಾಗಿದೆ ಸರ್.
ಸೊ ಆರೋಗ್ಯದಲ್ಲಿ ಚೇಂಜಸ್ ಆಗಿದೆ, ಹೊರಗಡೆ ಇನ್ನು ಹಾಂ.
ಚೇಂಜಸ್ ಆಗಿದೆ ಸರ್. ಮಾನಸಿಕವಾಗಿ, ದೈಹಿಕವಾಗಿ. ಮತ್ತು ನಾವು ನಮ್ದು actually field based work sir. Actually daily ನಾವು ಮಿನಿಮಮ್ ಹಂಡ್ರೆಡ್ ಕಿಲೋಮೀಟ್ರ್ ನಾವು ತಿರುಗಾಡ್ತೀವಿ ಫೀಲ್ಡಲ್ಲಿ.
okay ಓಕೆ.
ನಾವು ಬೈಕಲ್ಲೇ ತಿರುಗಾಡೋದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಬೈಕಲ್ಲಿ ಫಸ್ಟಿಗೆಲ್ಲ ನಾವು meditation ಮಾಡೋಕ್ಕಿಂತ ಮುಂಚೆ ಏನೈತಲ್ಲ ತಿರುಗಾಡಿ ಬರ್ತಿದ್ನಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ತಿರುಗಾಡಿ ಬಂದಾಗ ಏನೈತಲ್ಲ ನನಗೆ ಸಾಕಷ್ಟು ಸುಸ್ತಾಗಿ ಬಿಡ್ತಿತ್ತು ಸಾಯಂಕಾಲ ಟೈಮಲ್ಲಿ.
ಆಯಾಸ. ಹ್ಞೂ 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 ಹ್ಞೂ
ಆಯಾಸ, ಸುಸ್ತು ಅದೆಲ್ಲ ಆಕಿತ್ತು. ಇವಾಗ ನಾನು ನೂರು, ನೂರೈವತ್ತು, ಇನ್ನೂರು ಕಿಲೋಮೀಟ್ರ್ ತಿರುಗಾಡಿದ್ರು ಕೂಡ ಯಾವುದೇ ಥರದ ಸಮಸ್ಯೆ ಇಲ್ಲ ಸರ್. ಸುಸ್ತಾಗಲಿ, ಆಯಾಸ ಆಗಲಿ, ಇದು ಯಾವುದು ಏನೊಂದು ಡಿಫ್ರೆನ್ಸೇ ಕಾಣಲ್ಲ.
ಆಯಾಸ ಇಲ್ಲ. ಸೊ ಹಾಂ,
ಬೆಳಗ್ಗೆ ಯಾವ ಎನರ್ಜಿ ಇರ್ತದೆ, ಸಾಯಂಕಾಲನೂ ಕೂಡ ಅದೇ ಎನರ್ಜಿ ಇರ್ತದೆ.
ಊಟ ಬಂದು ಎಷ್ಟು ಟೈಮ್ ತೊಗೊತೀರಾ?
ನಾವು ಊಟ ಬಂದು ಎರಡೇ ಟೈಮ್ ಅಷ್ಟೇ ಸರ್.
ಹ್ಞೂ ಹ್ಞೂ
ಬೆಳಗ್ಗೆ ಊಟ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ. ಸಾಯಂಕಾಲ ಏನಾದರೂ ಸ್ವಲ್ಪ ಲೈಟಾಗಿ ತಿಂದು ಚಹಾ ಕುಡಿತೀವಿ, ಮುಗೀತು ಸರ್ ಅಷ್ಟೇ ಊಟ.
ಮುಗೀತು.
ಹಾಂ ಸರ್.
ನೈಟ್ ಊಟ ಇಲ್ಲ?
ನೈಟ್ ಊಟ ಇಲ್ಲ ಸರ್.
ಆರು ಗಂಟೆ ಮೇಲೆ ಏನೂ ತಗೊಳ್ಳಲ್ಲ ಸರ್,
ಆರು ಗಂಟೆ ಲಾಸ್ಟ್.
ಆರು ಗಂಟೆ ಆರು ಗಂಟೆ ಅದು ಭಾಳ ಹತ್ರ ಟೈಮ್ ಸರ್.
ಮುಗೀತು.
ಐದು ಗಂಟೆ ಒಳಗೆ ನಾವು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ತಿಂದು ಮುಗಿಸ್ತೀವಿ ಸರ್ ಅಷ್ಟೇ.
ಹಾಂ, ಅಷ್ಟೇ. ಸೂಪರ್ ಸರ್, ಒಳ್ಳೆ ಅನುಭವಗಳು. ಬಟ್ ನೀವು ಹೊರಗಡೆ ಈಗ ಮೇಡಮ್ ಅವ್ರದ್ದೇನು ಸೂಕ್ಷ್ಮ ಶರೀರ ಹೊರಗಡೆ ಹೋಗ್ತಾವ್ರೆ, ಆ ಥರ ಇನ್ನೂ ಆಗಿಲ್ಲ.
ಹಾಂ ಸರ್, ಇನ್ನೂ ಆ ಥರ ಆಗಿಲ್ಲ ಸರ್.
ಸೊ ಬಾಡಿಯಲ್ಲಿರೋ ಪೇಯ್ನ್ಗಳು, ನಿಮ್ಮಲ್ಲಿರೋ ಮಿಸ್ಟೇಕ್ಗಳು ಅಂದರೆ ಎನರ್ಜಿ ಇದೆ ಮೈಯಲ್ಲಿ, ಸೊ ಆಯಾಸ ಅನ್ನೋದಿಲ್ಲ.
ಎಲ್ ಹೌದು ಸರ್. ಏನಿಲ್ಲ ಸರ್.
ಸೂಪರ್, ಇದೊಂದಷ್ಟು ಒಳ್ಳೆ ಅನುಭವ ನಿಮ್ಗಾಗೈತೆ.
ಹಾಂ ಸರ್. ಹಾಂ ಸರ್.
ಸೊ ಈಗ ಇವನಿಗೆ, ಮಗಗೆ, ಇವನಿಗೇನಾಗಿದೆ, ಏನು ಅನುಭವ ಇವನು ಪಡ್ದಾನೆ, ನೀನು ಹೇಳಪ್ಪ, ಏನೇನೆಲ್ಲ ನಿಂಗೆ ಅನುಭವ ಆಗೈತೆ ಧ್ಯಾನದಲ್ಲಿ?
ನನ್ನ ಹೆಸರು ಮಾಧವ್ ಗೌಡ.
ಹ್ಞೂ
ನನ್ನ ವಯಸ್ಸು ಒಂಬತ್ತು ವರ್ಷ.
ಹ್ಞೂ
ನಾನು ಈಗ ಮೂರನೇ ಸೈಕಲ್ ಧ್ಯಾನ ಮಾಡುತ್ತಿದ್ದೇನೆ.
ಹ್ಞೂ ಹ್ಞೂ
ನನಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಾಗಿಲ್ಲ.
ಹ್ಞೂ ಹ್ಞೂ
ನನಗೆ ಈ ಮೂರನೇ ಸೈಕಲ್ನಲ್ಲಿ ನನಗೆ ಕೃಷ್ಣನ ನವಿಲುಗರಿ ಕಂಡಿತು ಮತ್ತು ಶಿವನ ಸೊಂಟಕ್ಕೆ ಚಿರತೆಯ ಚರ್ಮವನ್ನು ಹಾಕಿಕೊಂಡಿರುವುದನ್ನು ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದರ ಮತ್ತು ಅರ್ಜುನ, ದುರ್ಯೋಧನ, ಸೀತಾಮಾತೆ ಇವರೆಲ್ಲರೂ ಕಂಡರು.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೆ ಅದರ ಮಾರನೆಯ ದಿನ ಹನುಮಂತನು ಕಂಡನು.
ಹ್ಞೂ ಹ್ಞೂ
ಅವನು ಮೋಡದಲ್ಲಿಯೇ ಕಂಡನು.
ಹ್ಞೂ
ನಾನು ಪ್ರತಿ ಪ್ರತಿ ವರ್ಷ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಜ್ವರ ಬರುತ್ತಿತ್ತು.
ಹ್ಞೂ
ಆದರೆ ನಾನು ಈ ಎಸ್ ಎಮ್ ಎಸ್ ಧ್ಯಾನವನ್ನು ಪ್ರಾರಂಭ ಮಾಡಿದಾಗಿನ ಮಾಡಿದಾಗಿನಿಂದ ನನಗೆ ಯಾವುದೇ ಕಾಯಿಲೆಗಳು ಬಂದಿಲ್ಲ.
ಹ್ಞೂ ಹ್ಞೂ
ಓಂ ತಸ್ಮೈ ಗುರುವೇ ನಮಃ.
ಸೊ ಇದು ಇವನಿಗೆ, ಯಾಕಂದರೆ ಅವನು ಮರ್ತೋಗ್ಬಿಡ್ತಾನೆ ಅಂತ ಅದನ್ನು ಬರ್ಕೊಂಡು ಬಂದಿದ್ದಾನೆ ಬುಕ್ಕಲ್ಲಿ, ಅದನ್ನು ನೀಟಾಗಿ ಓದಿದ್ದಾನೆ. ನಿನಗೆ ಧ್ಯಾನಕ್ಕೆ ಕೂತ್ಕೊತೀಯಲ್ಲ, ಧ್ಯಾನಕ್ಕೆ ಕೂತ್ಕೊಂಡಾಗ ಆಂಜನೇಯ ಸ್ವಾಮಿ ಬಂದಿದ್ರಾ, ಕಾಣಿಸಿದ್ರಾ? ಸೊ ಯಾವ ಥರ ಇದ್ದರು ಅವರು?
ಅವರು ಮೋಡದಾಗ ಕಂಡಿದ್ರು ಸರ್.
ಮೋಡದಲ್ಲಿ ಕಾಣಿಸಿದ್ದು. ಫಿಸಿಕಲಿ ನಮ್ಮ ಥರ ಮುಂದೆ ಬಂದಿಲ್ಲ, ಮೋಡದಲ್ಲಿ ಆಕಾರ ಕಾಣಿಸಿದ್ದ. ಹಾಂ, ಮತ್ತಿನ್ನು ಬೇರೆ ಇನ್ನೂ ಯಾವ ದೇವರು ಕಾಣಿಸಿದ್ರು?
ಅರ್ಜುನ, ದುರ್ಯೋಧನ, ಸೀತಾಮಾತೆ ಅವರೆಲ್ಲರೂ ಕಂಡರು.
ಹಾಂ, ಅವರೆಲ್ಲರೂ ಮೋಡದಲ್ಲಿ ಕಾಣಿಸಿದ್ದ?
ಚಂದ್ರನೊಳಗೆ ಕಂಡಿದ್ರು.
ಚಂದ್ರನೊಳಗಡೆ ಕಾಣಿಸಿದ್ದು. ನೀನು ಚಂದ್ರನೊಳಗಡೆ ಹೋಗಿದ್ದೀಯಾ? ಹೋಗಿದ್ದೀಯಾ? ನಿನಗದು ಗೊತ್ತಾ ಇದು ಚಂದ್ರ ಅಂತ? ಇಲ್ಲ, ನಿನ್ಗೆ ಗೊತ್ತಿತ್ತಾ ಗೊತ್ತಿತ್ತಾ ಗುರು ಗುರುಗಳು ಹೇಳಿದ್ರ ಚಂದ್ರ ಇದು ಅಂತ?
ನಿನ್ಗೆ ಗೊತ್ತಾಗಿಲ್ಲ ಅದು, ಬಟ್ ಅದು ಅವ್ರನ್ನೆಲ್ಲ ನೋಡ್ಕೊಂಡು ಬಂದಿದ್ದೀಯ. ಸೊ ಎಷ್ಟು ವಯಸ್ಸು ನಿನಗೆ?
ಒಂಬತ್ತು ವರ್ಷ.
ಈಗ ಒಂಬತ್ತು ವರ್ಷ. ಸೂಪರ್. ಇನ್ನೂ ಕಂಟಿನ್ಯೂ ಮಾಡಿದ್ದು S M S meditation. ಇನ್ನೂ ನೀಟಾಗಿ ಎಲ್ಲೆಲ್ಲಿ ಹೋಗ್ತೀಯ ಅವೆಲ್ಲ ಡೀಟೇಲಾಗಿ ತಿಳ್ಕೊ. ಮತ್ತೆ ಒಂದು ಸರಿ ನೀನು ಕರಿತೀನಿ, ಅವಾಗ ನೀನೆಲ್ಲ ತಿಳಿಸ್ಬೇಕು, ಆಯಿತಾ? ಓಕೆ. ಸೊ ಮೇಡಮ್, ತುಂಬ ಧನ್ಯವಾದಗಳು. ಇಷ್ಟು ಹಾಂ ಮಾತಾಡಿ ಮಾತಾಡಿ.
ನಾನು ಲಾಸ್ಟ್ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಇವೆಲ್ಲ ಬೇಕು ಅಂದ್ರೆ ನ ಯಾರಾದರೂ ಎಸ್ ಎಮ್ ಎಸ್ ಮೆಡಿಟೇಷನ್ಗೆ ಬನ್ನಿ.
ಹ್ಞೂ
ಎಸ್ ಎಮ್ ಎಸ್ ಮೆಡಿಟೇಷನಿಂದ ನಿಮಗೆಲ್ಲ ಸಿಗುತ್ತೆ.
ಹ್ಞೂ
ಜೀವನದಲ್ಲಿ ನಮಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ನಾವು ದೇವ್ರ ಹತ್ರ ಕೇಳ್ಕೊಳ್ಳೋದಕ್ಕಿಂತ ಹೆಚ್ಚಿನದನ್ನು ನಮಗೆ ಈ meditation ಕೊಡುತ್ತೆ.
ಓಕೆ, ಸೂಪರ್. ಇದು ನಿಮ್ಮ ಕುಟುಂಬದ ಅನುಭವ.
ಹೌದು ಸರ್.
ಸೊ ವೀಕ್ಷಕರೇ, ಇದೊಂದು ಮೇಡಮ್ ಅವರು ಒರಿಜಿನಲ್ ಆಗಿ ಅವ್ರಿಗೆ ಕೆಲವೊಂದಷ್ಟು ಅನುಭವಗಳೇನಾಯಿತು ಮತ್ತು ಅವ್ರ ಫ್ಯಾಮಿಲಿಗೂ ಕೂಡ ಕೆಲವು ಅನುಭವಗಳೇನಾಗೈತೆ. ಟೋಟಲ್ ಫ್ಯಾಮಿಲಿ ಇವತ್ತು ಇಲ್ಲಿ ಬಂದು ನಮ್ಮ ಜೊತೆಲಿ ಮಾತಾಡಿ ಆ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ. ಸೊ ಇವುಗಳಲ್ಲಿ ಇನ್ನೂ ಒಂದಷ್ಟು ಪ್ರಶ್ನೆಗಳು ನನಗಿದ್ದಾವೆ, ಅವುಗಳನ್ನ ಡೈರೆಕ್ಟ್ ನೆಕ್ಸ್ಟ್ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಗುರುಗಳ ಜೊತೆ ಮಾತಾಡ್ತೀನಿ. ಅವುಗಳಲ್ಲಿ ಅವುಗಳಿಗೆ ಕ್ಲಾರಿಟಿ ತೊಗೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದಿಷ್ಟೊತ್ತು ನೀವು ವಿಚಾರ ತಿಳಿಸಿದರೆ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ ವೀಕ್ಷಕರೇ.